ಕಲ್ಲಾಪುವಿನಿಂದ ಸಜಿಪದವರೆಗೆ 100 ಕೋಟಿ ರೂಪಾಯಿ ನದಿ ಬದಿಯ ರಸ್ತೆ ಕಾಮಗಾರಿ ಪ್ರಸ್ತಾವನೆ ಸಲ್ಲಿಸಲಾಗಿದ್ದು, ಅದರ ಭಾಗವಾಗಿ ಕಲ್ಲಾಪು ಭಾಗದಲ್ಲಿ ಮೊದಲ ಹಂತ ಇದೀಗ ಹರೇಕಳದಿಂದ ಪಾವೂರಿಗೆ ಎರಡನೇ ಹಂತದ ಕಾಮಗಾರಿಗೆ ಚಾಲನೆ ನೀಡಲಾಗಿದೆ. ಸಣ್ಣ ನೀರಾವರಿ ಇಲಾಖೆಗೆ ಸಲ್ಲಿಸಿದ ಪ್ರಸ್ತಾವನೆ ಅಂಗೀಕಾರವಾಗುತ್ತಿದ್ದಂತೆ ಪಾವೂರು, ಹರೇಕಳ, ಸಜಿಪದಂತಹ ಗ್ರಾಮೀಣ ಭಾಗ ನಗರ ಪ್ರದೇಶಕ್ಕೆ ಹತ್ತಿರವಾಗಿ ಚಿತ್ರಣವೇ ಬದಲಾಗಲಿದೆ ಎಂದು ವಿಧಾನಸಭಾ ಅಧ್ಯಕ್ಷ ಯುಟಿ ಖಾದರ್ ಹೇಳಿದ್ದಾರೆ. ಹರೇಕಳ ಗ್ರಾಮದಿಂದ ಆರಂಭವಾಗಿ ಪಾವೂರು ಗ್ರಾಮ, ಕೋಟೆಕಣಿ, ಸಜಿಪ ತನಕವೂ ಕೂಡ ನದಿ ಬದಿಯ ರಸ್ತೆ ನಿರ್ಮಾಣ ಕಾಮಗಾರಿಗೆ ಚಾಲನೆ ನೀಡಿ ಅವರು ಮಾತನಾಡ್ತಾ ಇದ್ರು.
ಕಲ್ಲಾಪಿಗೆ ಈಗಾಗಲೇ ಕೆಲಸ ಪ್ರಾರಂಭ ಇವತ್ತು ಒಂದು ಕಡೆಯಿಂದ ಆಗಿದೆ. ಇನ್ನೊಂದು ಕಡೆಯಿಂದ ನಾವು ಬಹುಶಃ ಇವತ್ತು ಪಾವೂರಿಂದ ಆ ಕಡೆ ನಾವು ಇವತ್ತು ಪ್ರಾರಂಭ ಮಾಡ್ತಾ ಇದ್ದೇವೆ. ನಮ್ಮ ಇವತ್ತು ಮೊದಲ ಹಂತದ ಕಾಮಗಾರಿ ಅದು ಬಹುಶಃ ಇಲ್ಲಿ 10 ಕೋಟಿ 12 ಕೋಟಿ ರೂಪಾಯಿಯ ಯೋಜನೆ ಈ ಕಡೆಯಿಂದ, ಈಗ 7 ಕೋಟಿ ರೂಪಾಯಿಯ ಯೋಜನೆ ಆ ಕಡೆಯಿಂದ ಇವತ್ತು ಪ್ರಾರಂಭ ಆಗಿದೆ. ಈಗ ನಾನು ಬಹುಶಃ ಮಂತ್ರಿಗಳಿಗೆ ಹೆಚ್ಚುವರಿ ಅನುದಾನಕ್ಕೆ ಬಹುಶಃ ಇವತ್ತು ನಾವು ಅದನ್ನು ಬೇಡಿಕೆ ನಾವು ಇಟ್ಟಿದ್ದೇವೆ. ನನಗೆ ವಿಶ್ವಾಸ ಇದೆ, ಬಹುಶಃ ನಿಮ್ಮೆಲ್ಲ ಈ ಊರವರು ಕೊಟ್ಟಂತ ಶಕ್ತಿ ಮುಖಾಂತರ ಹಂತ ಹಂತವಾಗಿ ಅದನ್ನು ಪೂರೈಸ್ತೇವೆ ಅಂತ ಹೇಳಿಕೊಂಡು ಈಗ ಏನು ಈ ನಮ್ಮ ಕೆಲಸ ಪ್ರಾರಂಭ ಆಗಿದೆ, ಇವತ್ತಲ್ಲ ನಾಳೆ ಖಂಡಿತವಾಗಿ ಪೂರ್ತಿಗೊಳ್ತದೆ ಎಂಬ ಆತ್ಮವಿಶ್ವಾಸ ಖಂಡಿತವಾಗಿದೆ. ಊರವರೆಲ್ಲ ಸಹಕಾರ ನಾನು ಕೇಳ್ತಾ ಇದ್ದೇನೆ. ಬಹುಶಃ ಈ ಊರಿನ ಪ್ರದೇಶ ಜನರನ್ನು ಕೂಡ ನಾನು ಇವತ್ತು ಸ್ಮರಿಸ್ತೇನೆ. ಈ ಮಳೆಗಾಲದಲ್ಲಿ ವಿಪರೀತವಾದ ಮಳೆ ಇದ್ದಾಗ, ಇವತ್ತು ನೀರು ಬಂದಾಗ ಪ್ರಪ್ರಥಮ ತೊಂದರೆಗೊಳಪಡುವಂಥವ್ರು ಬಹುಶಃ ಈ ಪ್ರದೇಶದವರು ಆಗಿದ್ದಾರೆ. ಆ ಸಮಸ್ಯೆ ಬಗೆಹರಿತದೆ, ಈ ಪ್ರದೇಶ ಕೂಡ ಅಭಿವೃದ್ಧಿ ಆಗ್ತದೆ. ಮಂಗಳೂರಿಂದ ಹೋಗಿ ನನ್ನ ಕ್ಷೇತ್ರ ವ್ಯಾಪ್ತಿಗೆ ಮುಟ್ಟುವರೆಗೆ ಕೂಡ ಇವತ್ತು ವೇಗವಾಗಿ ಮುಟ್ಟುವಂಥ ಅವಕಾಶ ಕೂಡ ಆಗುವಂಥದ್ದು. ಆದ ಕಾರಣ ಇವತ್ತು ನಾವೇನು ಪ್ರಾರಂಭ ಮಾಡ್ತೇವೆ, ಮುಂದಿನ ದಿನಗಳೆಲ್ಲ ಕೂಡ ಹಂತ ಹಂತವಾಗಿ ಇವತ್ತು ಮುಂದೆ ಹೋಗ್ತದೆ ಅಂತ ಹೇಳಿಕೊಂಡು ಬಹುಶಃ ಈ ಒಂದು ಎಲ್ಲ ಈ ಗ್ರಾಮೀಣ ಮಟ್ಟದ ಅಭಿವೃದ್ಧಿಗೆ ಇದು ದೊಡ್ಡ ಮಟ್ಟದ ಪೂರಕವಾಗಿರುವಂಥ ಮತ್ತು ಈ ಗ್ರಾಮೀಣ ಮಟ್ಟದ.